ಓಂ ಶ್ರೀ ಗುರು ಯಲ್ಲಾಲಿಂಗಾಯ ನಮಃ. ಇಂದು ಗುರ್ಲಾಪುರ ಕ್ರಾಸ್ನಲ್ಲಿ ನಿರಂತರವಾಗಿ ಒಂಬತ್ತು ದಿವಸಗಳ ಹೋರಾಟ, ಇಂದು ಆ ಹೋರಾಟಕ್ಕೆ ಜಯವನ್ನು ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಗುರ್ಲಾಪುರ ಕ್ರಾಸ್ ಹತ್ರ ಈ ಭಾಗದ ಸಾವಿರ ಸಾವಿರ ಸಂಖ್ಯೆಯ ರೈತರು, ಶ್ರೀಮಠದ ಎಲ್ಲ ಆತ್ಮೀಯ ಭಕ್ತರು, ರೈತ ಮುಖಂಡರು, ಜೊತೆಗೆ ಈ ರಾಜ್ಯದ ಸಕ್ಕರೆ ಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಶ್ರೀ ಶಿವಾನಂದ್ ಪಾಟೀಲ್ ಅವರು, ಹಿರಿಯ I A S ಅಧಿಕಾರಿಗಳಾಗಿರುವಂಥ ಅಶೋಕ್ ದಳವಾಯಿ ಅವರು, ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅನೇಕ ಮುಖಂಡರ ಮಧ್ಯದಲ್ಲಿ ನಾವೆಲ್ಲರೂ ರೈತ ಸಂಭ್ರಮಾಚರಣೆಯನ್ನು ಭಾಳಷ್ಟು ಹುರುಪು ಹುಮ್ಮಸ್ಸದಿಂದ ಇವತ್ತು ನಾವಲ್ಲಿ ಆಚರಣೆ ಮಾಡಿರ್ತಕ್ಕಂಥದ್ದು. ಬಹುಶಃ ಇವತ್ತು ನಮ್ಮ ರೈತರಿಗೆ ಎಷ್ಟೊಂದು ಸಂತೋಷ ಆಗಿತ್ತು ಅಂತಂದರೆ, ಬಹುಶಃ ಮುಗಿಲು ನಮಗೇನು ಭಾಳ ದೂರ ಇರಲಿಲ್ಲ, ಅಷ್ಟು ಸಮೀಪಕ್ಕಿರ್ತಕ್ಕಂಥ ಒಂದು ಆ ಸಂತೋಷವನ್ನು ಇವತ್ತು ಎಲ್ಲ ರೈತರು ಕುಣಿದು ಕುಪ್ಪಳಿಸಿ ಆ ತಾವು ಬೆಳೆದಿರುವಂಥ ಒಂದು ಬೆಳೆಗೆ ಒಂದು ಸೂಕ್ತವಾದಂಥ ಬೆಲೆ ಸಿಕ್ತು ಅನ್ನುವಂಥ ಸಂತೋಷದಿಂದ ಇವತ್ತು ರೈತರು ಬಹಳಷ್ಟು ಸಂಭ್ರಮವನ್ನು ಆಚರಣೆ ಮಾಡಿರ್ತಕ್ಕಂಥದ್ದು. ಬಹುಶಃ ನನಗನ್ನಿಸ್ತದೆ, ಇವತ್ತು ಒಂದು ಹೋರಾಟವನ್ನು ಅದು ಯಶಸ್ವಿ ಆಗಬೇಕು ಅಂತಂದರೆ ಸಂಘಟನೆ ಬಹಳ ಮುಖ್ಯ ಆಗಿರ್ತದೆ. ಆ ಸಂಘಟನೆಯಲ್ಲಿ ಪರಸ್ಪರ ಆ ಒಂದು ಏನು ಎಲ್ಲ ಸಂಘಟನೆಯವರು ಒಮ್ಮತದಿಂದ ಒಂದಾಗಿ ಮಾಡ್ತಕ್ಕಂಥ ಸಂಘಟನೆ ಏನಿದೆ, ಅದಕ್ಕೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು ಎಲ್ಲ ಕರ್ನಾಟಕ ರಾಜ್ಯದ ರೈತಪರ ಹೋರಾಟಗಾರರು, ರೈತಪರ ಚಿಂತಕರು, ಮಠಾಧೀಶರು, ಸೈನಿಕರು, ಎಲ್ಲ ವರ್ಗದ ಜನ ಇವತ್ತು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಟ್ಟು ನಮ್ಮ ಪೂಜ್ಯ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ ಮತ್ತು ಚಿನ್ನಪ್ಪ ಪೂಜಾರಿಯವರ ನೇತೃತ್ವದಲ್ಲಿ ಏನು ಹೋರಾಟ ಪ್ರಾರಂಭ ಆಯಿತು. ಬಹುಶಃ ಭಾಳ ಜನರಿಗೆ ಈ ಹೋರಾಟ ಯಶಸ್ವಿ ಆಗಲಿಕ್ಕಿಲ್ಲ ಅನ್ನುವಂಥದ್ದು ಭಾಳ ಜನರ ಭಾವನೆ ಇತ್ತು. ಆದರೆ ಇವತ್ತು ಈ ಹೋರಾಟ ಯಶಸ್ವಿಯಾಗಿ ಈ ಭಾಗದ ರೈತರಿಗಷ್ಟೇ ಅಲ್ಲ, ಇಡೀ ರಾಜ್ಯದ ರೈತರಿಗೆ ಒಂದು ನ್ಯಾಯ ಸಿಕ್ಕಿರ್ತಕ್ಕಂಥದ್ದು ಅದು ಎಷ್ಟು ಸಂತೋಷವನ್ನು ತಂದಿರುವಂಥದ್ದಿದೆ ಅಂದರೆ, ರೈತ ಅನ್ನುವಂಥ ಒಂದು ವ್ಯಕ್ತಿಗೆ ಸಿಕ್ಕಿರುವಂಥ ನ್ಯಾಯ ಅಲ್ಲ, ಈ ನಮ್ಮೆಲ್ಲರನ್ನ ರಕ್ಷಣೆ ಮಾಡುವಂಥ ಆ ಭಗವಂತನಿಗೆ ಸಿಕ್ಕಿರುವಂಥ ನ್ಯಾಯ ಅನ್ನುವಂಥದ್ದು ನಾವು ಭಾಳ ಅಭಿಮಾನದಿಂದ ಹೇಳಬೇಕಾಗ್ತದೆ. ಹೀಗಾಗಿ ಶಶಿಕಾಂತ್ ಗುರೂಜಿಯವರು ನಿರಂತರವಾಗಿ, ಪಾಪ ಅವರು ಒಂದು ದಿವಸದಲ್ಲಿ ಒಂದು ತಾಸು ಎರಡು ತಾಸು ಮಲಗ್ಯಾರೋ ಇಲ್ಲೋ ಗೊತ್ತಿಲ್ಲ, ನಿರಂತರ ಸಂಪರ್ಕದಲ್ಲಿ ನಿರಂತರ ಆ ಒಂದು ರೈತರ ಚಿಂತೆಯಲ್ಲಿ ತಮ್ಮನ್ನೇ ತಾವು ಸಮರ್ಪಣೆ ಮಾಡಿಕೊಂಡು ಇವತ್ತು ಈ ರೈತರಿಗೆ ಜಯ ತಂದು ಕೊಟ್ಟಿರ್ತಕ್ಕಂಥ ಶ್ರೇಯಸ್ಸು ಇವತ್ತು ಯಾರಿಗಾದ್ರೂ ಸಲ್ತದೆ ಅಂದರೆ ಪೂಜ್ಯ ಶಶಿಕಾಂತ್ ಗುರೂಜಿ ಅವರಿಗೆ, ಚಿನ್ನಪ್ಪ ಪೂಜಾರಿ ಅವರಿಗೆ, ರೈತ ಮುಖಂಡರಿಗೆ ಸಮರ್ಪಣೆ ಆಗ್ತಕ್ಕಂಥದ್ದು. ಹಾಗಾಗಿ ಪೂಜ್ಯ ಗುರುಗಳ ಹತ್ರ ನಾವು ಪ್ರಾರ್ಥನೆ ಮಾಡ್ತೇವೆ, ರೈತ ನಕ್ಕೊಂತಿದ್ರೆ ಜಗವೆಲ್ಲ ನಗುವಂಥ ಒಂದು ಪ್ರಸಂಗವನ್ನು ಅದು ಉಂಟಾಗ್ತದೆ. ಹಾಗಾಗಿ ರೈತ ನಿರಂತರವಾಗಿ ನಗ್ತಾ ಇರಬೇಕು, ರೈತ ಆತ್ಮತೃಪ್ತಿಯಿಂದ ಬದುಕಬೇಕು. ಯಾಕಂದರೆ ರೈತ ಅಂತಂದರೆ ಈ ನಾಡಿನ ಅಷ್ಟೇ ಅಲ್ಲ, ಇಡೀ ದೇಶದ ಎಲ್ಲರಿಗೂ ಅನ್ನ ಹಾಕುವಂಥ ಜೀವಂತ ದೇವರಾಗಿರ್ತಕ್ಕಂಥವನು. ಹಾಗಾಗಿ ಆ ರೈತನಿಗೆ ಇನ್ನೂ ಇಷ್ಟು ಆ ದುಡಿಯುವಂಥ ಶಕ್ತಿ ಗುರುಗಳವರಿಗೆ ಕೊಡಲಿ, ಅವನು ದುಡ್ದಿರ್ತಕ್ಕಂಥ ಬೆಳೆಗೆ ಒಂದು ಸೂಕ್ತವಾದಂಥ ಬೆಲೆಯನ್ನು ಸಿಗಲಿ, ಆ ಬೆಲೆಯನ್ನು ಸಿಕ್ಕು ಆ ರೈತನ ಬಾಳು ಉಜ್ವಲ ಆಗಲಿ ಅನ್ನುವಂಥದ್ದು ಇವತ್ತು ಮುಗಳಖೋಡ ಮಠದ ಒಂದು ಇಚ್ಛೆ ಆಗಿರ್ತಕ್ಕಂಥದ್ದು. ಹೀಗಾಗಿ ಗುರುಗಳ ಹತ್ರ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಹೋರಾಟ ಯಶಸ್ವಿಯಾಗಿದ್ದು ನಮಗೆಷ್ಟು ಸಂತೋಷ ಮತ್ತು ಸಂಭ್ರಮವನ್ನು ತಂದಿದೆ ಅಂತಂದರೆ, ಇಡೀ ಮುಗಳಖೋಡ ಮಹಾಮಠಕ್ಕೆ ನಂಬಿರುವಂಥ ಕೋಟಿ ಕೋಟಿ ಭಕ್ತರೆಲ್ಲರೂ ಕೂಡ ಇವತ್ತು ಸಂಭ್ರಮ ಆಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಮುಗಳಖೋಡ ಮಠ ರೈತರ ಸುಖದ ಜೀವನದಲ್ಲಿ ಇರ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ರೈತರ ಕಷ್ಟದ ಜೀವನದಲ್ಲಿ ಮೊದಲನೇ ಹೆಜ್ಜೆ ಮುಗಳಖೋಡ ಮಠದಾಗಿರ್ತದೆ ಅನ್ನುವಂಥದ್ದು ಭಾಳ ಅಭಿಮಾನದಿಂದ ಹೇಳ್ತೇನೆ. ಆ ರೈತರಿಗೆ ಒಳ್ಳೆಯ ಆರೋಗ್ಯವನ್ನು ಭಗವಂತ ಕೊಟ್ಟು ಈ ನಾಡಿಗಾಗಿ ದೇಶಕ್ಕಾಗಿ ದುಡಿಯುವಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲ ರೈತರಿಗೆ ಶುಭ ಹಾರೈಸ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಅಪ್ಪ ಅಪ್ಪ ಈಗ ತಮ್ಮ ಕಾರ್ಯಕ್ರಮ.
ಹುಟ್ಟುಹಬ್ಬದಲ್ಲಿ ನನ್ನನ್ನು ಕರೆದು ಸೇವೆ ಮಾಡಲಿಕ್ಕೆ ಅವಕಾಶ ಕೊಟ್ಟಾಗ ನಾವು ಒಂದು ಮಾತು ಹೇಳಿದ್ದೆ, ಎಲ್ಲ ಲಿಂಗರಿಗೆ ಗದ್ದಿಗೆ ಯಾರು ದುಡಿತಾರ ಅವ್ರಿಗೆ ಜಯ ಸಿಕ್ಕ ಸಿಗ್ತದೆ ಅಂತೇಳಿ. ಜೀವನದೊಳಗೆ ಏನಾದರೂ ಒಂದು ಸಾಧನೆ ಆಗೇ ಆಗ್ತದೆ ಅಂತ ನನಗೊಂದು ಸಂಕಲ್ಪ ಇತ್ತು. ಅವ್ರ ಪಾದ ಸೇವೆ ಗದ್ದಿಗೆ ಸೇವೆ ಮಾಡಿದ್ದಕ್ಕಾಗಿ ಇನ್ನೂ ಡಿಸೆಂಬರ್ ಬಂದಿಲ್ಲ, ಒಂದು ವರ್ಷದ ಒಳಗಡೆನೆ ರೈತರಿಗೊಂದು ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಇಪ್ಪತ್ತು ಹತ್ತು ವರ್ಷದ ಅವಧಿ ಒಳಗೆ ಮುನ್ನೂರು ರೂಪಾಯಿ ಸರ್ಕಾರದಿಂದ ಫ್ಯಾಕ್ಟ್ರಿ ಅವ್ರಿಗೆ ಕೊಡಿಸಿರ್ತಕ್ಕಂಥ ಇತಿಹಾಸ ಅದು ಇಂಚಗೇರಿ ಮಠ ಮತ್ತು ಮುಗಳಖೋಡ ಮಠ ಎರಡೂ ಒಂದೇ ಶಕ್ತಿ ಅಂತಕ್ಕಂಥ ತಾಕತ್ತಿನ ಶಕ್ತಿ ಇವತ್ತು ಗುರ್ಲಾಪುರದವ್ರು ತೋರ್ಯಾರ. ಒಂದು ವಿಶೇಷ ಅಂದ್ರೆ ಅವತ್ತು ರೈತರ ಮ್ಯಾಗ ಹೂವು ಹಾಕಿ ನೀವು ಖುಷಿಯಿಂದಿರಂತ ಆಶೀರ್ವಾದ ಮಾಡಿದ್ರು. ಅದೇ ಹೂವನ್ನು ಇವತ್ತು ತಂದು ಹಾಕಿ ಮುನ್ನೂರು ರೂಪಾಯಿ ತೊಗೊಂಡು ಮತ್ತೆ ವರ್ಷ ಪೂರ್ತಿ ಆನಂದಿರಂತ ಆಶೀರ್ವಾದ ಮಾಡ್ಯಾರ. ಎಲ್ಲ ನಾಡಿನ ರೈತರಿಗೆ ಧನ್ಯವಾದಗಳು.
ಅದೇ ಅಪ್ಪ ಅಪ್ಪಾಜಿ ಅವರು ಗುರುವಂದನಾ ಕಾರ್ಯಕ್ರಮದಲ್ಲಿ ಹೇಳಿದರು, ಕ ಸುಖದಲ್ಲಿ ಪಾಲ್ಗೊಳ್ಳೋಕ್ಕಾಗದೇ ಇದ್ದರೂ ಕೂಡ ನಾನು ಕಷ್ಟದಲ್ಲಿ ರೈತರ ಜೊತೆಗೆ ಇರ್ತೀನಿ ಅಂತ. ಇದ್ರ ಬಗ್ಗೆ ಏನು?
ಗುರುವಿನ ವಾಣಿ ಗುರುವಿನ ಮಾತು ಎಂದೂ ಸುಳ್ಳಾಗೋದಿಲ್ಲ. ಅದರಲ್ಲಿ ಏಳು ಕೋಟಿ ಜಪ ಮಾಡಿರ್ತಕ್ಕಂಥ ಎಲ್ಲ ಲಿಂಗರಿಗೆ ಮಣ್ಣಿನ ಪುಣ್ಯಭೂಮಿಯೊಳಗೆ ಒಬ್ಬ ಬಾಲ ಬ್ರಹ್ಮಚಾರಿಗಳು ನುಡಿದಂಥ ಮಾತು ಎಂದೂ ಸುಳ್ಳಾಗ್ಲಿಕ್ಕಿಲ್ಲ. ಅವತ್ತು ಮಾಡಿದ ಆಶೀರ್ವಾದ ಅವರೇ ಬಂದು ಇವತ್ತು ಮುಕ್ತಾಯ ಮಾಡ್ತಾರಂದ್ರೆ ಎಂದೂ ಎಲ್ಲ ಲಿಂಗರ ವಾಣಿ ಸುದ್ದ ಸುಳ್ಳಾಗೋದಿಲ್ಲ ಅನ್ಲಿಕ್ಕೆ ಇವತ್ತು ಮಹತ್ತರ ವಾಣಿ.